ತೆನಾಲಿ ರಾಮ ಮತ್ತು ಮೂರ್ಖ ಕಳ್ಳರು ಇದೇ ಇಂದಿನ ಕಥೆ. ಕಳ್ಳರ ಗುಂಪೊಂದರಿಂದ ವಿಜಯನಗರದ ಪ್ರತಿ ಮನೆಯಲ್ಲೂ ಕಳ್ಳತನದ ಹಾವಳಿ ಅತಿ ಹೆಚ್ಚಾಗಿತ್ತು. ಇದರಿಂದ ಬೇಸತ್ತ ಅಲ್ಲಿನ ಮುಖ್ಯಸ್ಥ ಕಳ್ಳರನ್ನು ಹಿಡಿಯಲಾರದೆ ತೆನಾಲಿರಾಮನ ಸಹಾಯ ಕೋರಿದನು. ತನ್ನ ಬುದ್ಧಿ ಚಾತುರ್ಯಕ್ಕೆ ಪ್ರಸಿದ್ಧನಾದ ತೆನಾಲಿರಾಮ ಮುಖ್ಯಸ್ಥನ ಕೋರಿಕೆಯನ್ನು ಒಪ್ಪಿ ಕಳ್ಳರನ್ನು ಹಿಡಿಯಲು ಮುಂದಾದನು. ತೆನಾಲಿರಾಮನು ತನ್ನ ಹೆಂಡತಿಗೆ ತಮ್ಮ ಮನೆಯಲ್ಲಿ ದೊಡ್ಡ ಮೂಟೆಯಷ್ಟು ಚಿನ್ನದ ನಾಣ್ಯಗಳಿರುವಂತೆ ಸುದ್ದಿ ಹಬ್ಬಿಸಲು ಹೇಳಿದ. ಚಿನ್ನದ ನಾಣ್ಯಗಳ ಸುದ್ದಿ ವೇಗದಿಂದ ಹರಡಿ ಕಳ್ಳರ ಕಿವಿಗೆ ಬಿತ್ತು. ಕಳ್ಳರು ರಾಮನ ಮನೆಗೆ ಕನ್ನ ಹಾಕಲು ಸಿದ್ಧರಾಗುತ್ತಾರೆ. ರಾತ್ರಿ ತೆನಾಲಿರಾಮನ ಮನೆಯ ಹಿತ್ತಲಲ್ಲಿ ಒಣ ಎಲೆಗಳ ಸದ್ದು ಕೇಳುತ್ತದೆ. ಗಾಳಿ ಇರದ ಕಾರಣ ರಾಮನಿಗೆ ಇದು ಕಳ್ಳರ ಕೆಲಸವೇ ಎಂದು ಅರಿವಾಗಿ ತನ್ನ ಹೆಂಡತಿಯ ಬಳಿ, ನಮ್ಮೂರಲ್ಲಿ ಕಳ್ಳರ ಹಾವಳಿ ಬಹಳ ಹೆಚ್ಚಾಗಿದೆ. ನಮ್ಮ ಚಿನ್ನದ ನಾಣ್ಯಗಳನ್ನು ಒಂದು ಪೆಟ್ಟಿಗೆಗೆ ಹಾಕಿ ಬಾವಿಯಲ್ಲಿ ಅಡಗಿಸಿಡೋಣ. ಅಲ್ಲಿ ಯಾರೂ ಹುಡುಕುವ ಸಾಧ್ಯತೆ ಇಲ್ಲ ಎಂದು ಸ್ವಲ್ಪ ಜೋರಾಗಿ ಮಾತನಾಡಿಕೊಂಡು ಹಾಗೆಯೇ ಮಾಡುವರು. ರಾಮ ಮತ್ತು ಅವನ ಹೆಂಡತಿ ಮಲಗಿದಂತೆ ನಟಿಸುವರು. ಕಳ್ಳರು ಬಾವಿಯತ್ತ ಹೋಗಿ ಪಿಸುಮಾತಿನಲ್ಲಿ, ಪೆಟ್ಟಿಗೆಯು ಬಹಳ ಭಾರವಾಗಿದೆಯಲ್ಲ, ಅದನ್ನು ಹೊರತೆಗೆಯಲು ಬಾವಿಯ ನೀರನ್ನು ಸೇದಿ ಹೊರಗೆ ಹಾಕೋಣ, ಆಗ ಪೆಟ್ಟಿಗೆಯನ್ನು ಸರಾಗವಾಗಿ ಹೊರತೆಗೆಯಬಹುದು ಎಂದು ನಿರ್ಧರಿಸುವರು. ಬಹಳ ಕಷ್ಟಪಟ್ಟು ನೀರನ್ನೆಲ್ಲ ಹೊರಗೆ ಹಾಕಿ ಪೆಟ್ಟಿಗೆಯನ್ನು ಹೊರಗೆ ತೆಗೆದು ನೋಡುವರು. ಅದರಲ್ಲಿ ಏನು ಸಿಗುವುದು ಗೊತ್ತಾ? ಹೇಳಿ ನೋಡೋಣ. ಅದರ ತುಂಬ ಭಾರವಾದ ಕಲ್ಲುಗಳಿದ್ದವು. ರಾತ್ರಿ ಇಡೀ ನೀರು ಸೇದಿ ಹಾಕಿದ್ದರಿಂದ ಎಲ್ಲ ಕಳ್ಳರೂ ಬಹಳ ಆಯಾಸಗೊಂಡಿದ್ದರು. ಈ ಆಘಾತದಿಂದ ಹೊರಬರುವ ಮುನ್ನವೇ ತೆನಾಲಿರಾಮನು ಅಲ್ಲಿಗೆ ಬಂದು, ಬಹಳ ಉಪಕಾರವಾಯಿತು ಮಿತ್ರರೇ, ನಮ್ಮ ತೋಟದ ಗಿಡಗಳಿಗೆಲ್ಲ ನೀರುಣಿಸಿದ ನಿಮಗೆ ಧನ್ಯವಾದಗಳು. ನಿಮ್ಮ ಉಪಕಾರಕ್ಕೆ ಸರಿಯಾದ ಬೆಲೆ ಸಿಗಲಿದೆ ಎಂದು ಹೇಳಿ ಊರಿನ ಮುಖ್ಯಸ್ಥನನ್ನು ಕರೆಯುವನು. ಮುಖ್ಯಸ್ಥನು ಕಾವಲುಗಾರರೊಂದಿಗೆ ಬಂದು ಕಳ್ಳರನ್ನು ಬಂಧಿಸುವನು. ತೆನಾಲಿರಾಮನ ಬುದ್ಧಿ ಚಾತುರ್ಯದಿಂದ ಸಂತೋಷಗೊಂಡ ರಾಜ ಕೃಷ್ಣದೇವರಾಯನು ಬಹುಮಾನ ನೀಡಿ ಸತ್ಕರಿಸುವನು. ಇಂದಿನ ಕಥೆ ಹೇಗಿತ್ತು? ನನ್ನ ಕಥೆಗಳು ನಿಮಗೆ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ. ನನ್ನನ್ನು ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ಕಥೆಯೊಂದಿಗೆ ಬೇಗ ಬರುವೆ.